ನಮ್ಮ ಫ್ರೆಂಡ್ಸ್ ಜೊತೆಗೆ ಕಾರ್ತಿಕ್ ಭವನ ಹೋಟೆಲಿಗೆ ಬಂದಿದ್ವಿ. ಈ ಹೋಟೆಲ್ಲು ಹೊರಗಡೆಯಿಂದ ಅಷ್ಟೇನು ಕಾಣಿಸದೇ ಇದ್ದರೂ ಕೂಡ ಒಳಗೆ ಬಂದ ಮೇಲೆ ಒಂದು ರೀತಿ ಶಾಂತಿ, ಒಂದು ರೀತಿಯ ಬೆಳಕು, ಗಾಳಿ ಎಲ್ಲವೂ ಕೂಡ ಇದ್ದು ಮನಸ್ಸಿಗೆ ಮುದವನ್ನು ನೀಡುವ ಹಾಗಿದೆ. ಆಮೇಲೆ ಇಲ್ಲಿನ ಫುಡ್ ವಿಷಯಕ್ಕೆ ಬಂದರೆ ವೆಜ್ಜು, ನಾನ್ ವೆಜ್ಜು ಎಲ್ಲವೂ ಕೂಡ ಸಿಗುತ್ತೆ. ಮತ್ತು Andhra style, Karnataka, South Indian style, North Indian style ಎಲ್ಲ ರೀತಿಯ ಊಟವನ್ನು ಇಲ್ಲಿ ನಾವು ಸವಿಬಹುದಾಗಿದೆ. ಮತ್ತು ಇಡೀ ಶಿವಮೊಗ್ಗ ಸಿಟಿಗೆ ಸೆಂಟರ್ ಭಾಗದಲ್ಲಿದೆ. ಸುತ್ತಮುತ್ತ ಒಳ್ಳೊಳ್ಳೆ ಹಾಸ್ಪಿಟ್ಲ್ಗಳಿದ್ದಾವೆ, ಒಳ್ಳೊಳ್ಳೆ ಶಾಪಿಂಗ್ ಸೆಂಟರ್ಗಳಿದ್ದಾವೆ. ಈ ಒಂದು ಸ್ಥಳದಲ್ಲಿ ಒಳ್ಳೆಯ ಶುದ್ಧವಾದಂಥ ರುಚಿಕರವಾದಂಥ ಊಟಕ್ಕೆ ಎಲ್ಲರೂ ಕೂಡ ಇಲ್ಲಿ ಬಂದರೆ ಸಂತೋಷ ಪಡ್ತೀರಿ ಅನ್ನುವಂಥ ಒಂದು ನಂಬಿಕೆ ನನಗೂ ಕೂಡ ಇದೆ. ಎಲ್ಲರೂ ಅನುಭವಿಸಿರಿ.